ಏಯ್, ಆ ಹೆಣ್ಮಗು ಜುಟ್ಟು ಎಳೆದ್ರೆ ತಲೆ ನೈತದೆ, ನನ್ ಕೆಣಕಿದ್ರೆ ನಿನಗೆ ಸಾವಾಗುತ್ತೆ. ಆ ಹೆಣ್ಣನ್ನ ಬಿಡೋ, ಬಿಟ್ಟಿಲ್ಲ ಅಂದರೆ ಈ ಭೂಮಿ ಮೇಲೆ ನಿನ್ನ ಮತ್ತೆ ನಿನ್ನ ತಾಯಿ ಕೈಯಲ್ಲಿ ಊಟ ಹಾಸ್ಕೊಂಡು ತಿನ್ನಲ್ಲ, ನಿನ್ನ ಕೈಯಿಲ್ದಂಗೆ ಮಾಡ್ಬಿಡ್ತೀನಿ. ಅದಕ್ಕೂ ಮೀರಿ ಆಟ ಆಡಿದ್ರೆ ನಿನ್ನ ತಲೆ ಇರಲ್ಲ, ಅದಕ್ಕೂ ಗಾಂಚಲಿ ಮೀರಿದ್ರೆ ನನ್ನ ಮಗನೇ ನಿನ್ನ ಮಣ್ಣು ಮಾಡಿಬಿಡ್ತೀನಿ. ನಿನ್ನಂಥವ್ರು ಒಬ್ಬ ಹುಟ್ಟಿದ ತಾನೆ. ಒಂದು ಹೆಣ್ಣಿಗೆ ನೋವು ಮಾಡೋದು, ಅವ್ರು ಅಳೋದು ಅಳೋದು ನಂಗೆ ನೋಡೋಕ್ಕಾಗಲ್ಲ. ಹೆಣ್ಣಿಗೆ ಬೆಲೆ ಕೊಡಬೇಕು, ಯಾರೇ ಆಗಲಿ. ಅವಳು ಜನ್ಮ, ಅವಳ ಅಮ್ಮ, ದೇವತಿ ಅಂತೇಳಿಗೆ ನೋವು ಮಾಡಬೇಡಿ, ಹೇಳ್ತಾ ಇದ್ದೀನಿ. ಅವಳು ಜುಟ್ಟು ಹೇಳಿದ್ರೆ ಅವಳು ನೇಯ್ತದೆ, ಅವಳು ನೋವಾದರೆ ನನಗೆ ದುಃಖ ಆಗ್ತದೆ. ಏಯ್, ನಿನ್ ಮಣ್ಣಾಗೋಯ್ತೀಯ, ತಗೇ.